ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರ ಹಾದಿಯಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಹಾಗೂ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ಪ್ರೀತಿಪೂರ್ವಕವಾದ ನಮಸ್ಕಾರಗಳು. ನನ್ನ ಹೆಸರು ಲಕ್ಷ್ಮೀ ಚಂದ್ರಯ್ಯ ಮಠಪತಿ, ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಿದ್ಧಾರೂಢ ಮಠ, ಮೆಳವಂಕಿ. ನಾನು ಇಂದು ಮೂಡಲಗಿ ವಲಯದ ಸರ್ಕಾರಿ ಶಾಲೆಗಳ ಎಲ್ಲ ವಿದ್ಯಾರ್ಥಿಗಳ ಪ್ರತಿನಿಧಿಯಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಮಾತನಾಡಲು ಇಷ್ಟಪಡುತ್ತೇನೆ. ಸರಳತೆಯ ನಾಡಿನ ಸಾಹುಕಾರರೆಂದೇ ಚಿರಪರಿಚಿತರಾದ ಪಂಚ ಪಾಂಡವರಲ್ಲಿ ಮಧ್ಯಮರಾಗಿ ಗೋಕಾಕ್ ಹಾಗೂ ಮೂಡಲಗಿ ಅವಳಿ ತಾಲೂಕುಗಳ ಆರಾಧ್ಯ ದೈವ, ಬಡವರ ಬಂಧುವಾಗಿ, ಶಿಕ್ಷಣ ಪ್ರೇಮಿಯಾಗಿ, ರೈತರ ಧ್ವನಿಯಾಗಿ, ಯುವ ಮನಗಳಿಗೆ ಪ್ರೇರಣೆಯಾಗಿ ಹಗಲಿರುಳು ಶ್ರಮಿಸುತ್ತಿರುವ ಧನಿ ವರಿಯದ ನಾಯಕ, ಅರಭಾವಿ ಮತಕ್ಷೇತ್ರದ ಶಾಸಕ, ಆ ದೇವರು ಮೆಚ್ಚಿಕೊಂಡಿರುವನು ನಿಮ್ಮ ಕಾಯಕ. ಕರೋನಾದಂತಹ ಕರಾಳ ದಿನಗಳಲ್ಲಿ ಜನ ಸೇವೆಗೈದ ಕರ್ಮಯೋಗಿ, ಪ್ರವಾಹದ ಸೆಳೆತಕ್ಕೆ ಸಿಲುಕಿ ಛಿದ್ರಗೊಂಡಿದ್ದ ಅದೆಷ್ಟೋ ಜನರ ಬದುಕಿಗೆ ಬೆಳಕಾದ ತ್ಯಾಗಿ, ಸಾವಿರಾರು ಮದುವೆಗಳಿಗೆ, ದೈವ ಕಾರ್ಯಕ್ಕೆ, ಸರ್ಕಾರಿ ಶಾಲೆಗಳಲ್ಲಿನ ಬಡ ಮಕ್ಕಳಿಗೆ ಅಕ್ಷರದೂಟ ಉಣಬಡಿಸುತ್ತಿರುವ ಅದೆಷ್ಟೋ ಅತಿಥಿ ಶಿಕ್ಷಕರಿಗೆ ತನು ಮನ ಧನಗಳಿಂದ ಸಹಾಯ ಮಾಡುತ್ತಿರುವ ನಿಸ್ವಾರ್ಥ ಸೇವಕ, ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕ, ಜನ ಸೇವೆಯನ್ನೇ ಬದುಕಾಗಿಸಿಕೊಂಡ ನಾಯಕ ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿಯವರು 1966 ಜೂನ್ 1ರಂದು ಗೋಕಾಕ್ನಲ್ಲಿ ಜನಿಸಿದರು. ತಂದೆ ಲಕ್ಷ್ಮಣರಾವ್ ಜಾರಕಿಹೊಳಿ, ತಾಯಿ ಭೀಮವ್ವ ಲಕ್ಷ್ಮಣರಾವ್ ಜಾರಕಿಹೊಳಿ. ಬಾಲಚಂದ್ರಣ್ಣ ಜಾರಕಿಹೊಳಿಯವರು ಬಾಲ್ಯದಲ್ಲಿಯೇ ತಂದೆ ತಾಯಿಯ ಪ್ರೀತಿಯ ಮಗನಾಗಿ ಜನಿಸಿದರು. ಇವರು ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣುತ್ತಿದ್ದರು. ಸತತ ಪ್ರಯತ್ನವಾಗಿ 1992ರಲ್ಲಿ ದಿ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿಯಮಿತ ಗೋಕಾಕ್ನ ಅಧ್ಯಕ್ಷರಾಗಿ ಆಯ್ಕೆಯಾದಾಗಿನಿಂದಲೂ ಅತಿಥಿ ಶಿಕ್ಷಕರಿಗೆ ಗೌರವಧನ ನೀಡುತ್ತಾ ಬಂದಿದ್ದಾರೆ. ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ತಮ್ಮ ಸ್ವಂತ ಪ್ರಯತ್ನದಿಂದ ಕಾರ್ಖಾನೆಯನ್ನ ಇಲ್ಲಿಯವರೆಗೆ, ಅಂದರೆ 2025ರವರೆಗೆ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದಿದ್ದಾರೆ. ಪ್ರತಿ ವರ್ಷ ರೈತರಿಗೆ ಕಬ್ಬಿನ ಮೇಲೆ ಉತ್ತಮ ಬೆಲೆಯನ್ನ ನೀಡುತ್ತಾ ಬಂದಿದ್ದಾರೆ.
ಕಾರ್ಖಾನೆಯ ಅಧ್ಯಕ್ಷರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ಜನರ ಒತ್ತಾಯ ಮೇರೆಗೆ 2004ರಲ್ಲಿ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ನಿಂತರು. ದೇವರ ದಯೆ, ತಂದೆ ತಾಯಿಯ ಆಶೀರ್ವಾದದಿಂದ ಚುನಾವಣೆಯಲ್ಲಿ ಗೆದ್ದರು. ಸತತ 2 ಬಾರಿ ಸಚಿವರಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಹಾಗೆ ಇವರ 19 ವರ್ಷ ಆಡಳಿತ ಹೀಗಿದೆ. ಒಂದೇ ಒಂದು ರಜೆ ಇಲ್ಲ, ಕುಟುಂಬದ ಜೊತೆಗೆ ಯಾವುದೇ ಒಂದು ಪ್ರವಾಸವಿಲ್ಲ. ಹಾಗೆ ರಾಜಕೀಯ ಸಾಕಾಯ್ತು ಎಂದು ಹೇಳೇ ಇಲ್ಲ. ಹಾಗೆ ರಾಜಕೀಯ ಸಾಕಾಯ್ತು ಎಂದು ಹೇಳೇ ಇಲ್ಲ. ಅರಬಾವಿ ಮತಕ್ಷೇತ್ರದ ಹಿತಚಿಂತನೆ ಬಿಟ್ಟು ಬೇರೇನೂ ಇಲ್ಲ. ಅರಬಾವಿ ಮತಕ್ಷೇತ್ರದ ರಕ್ಷಣೆಯೇ ತಮ್ಮ ಹಿತವೆಂದು ಶ್ರಮಿಸುತ್ತಿರುವ ಬಾಲಚಂದ್ರಣ್ಣ ಜಾರಕಿಹೊಳಿಯವರು ಅರಭಾವಿ ಮತಕ್ಷೇತ್ರದ ಶಾಸಕರು, ಹಾಲು ಉತ್ಪಾದಕರ ಸಂಘ ಬೆಳಗಾವಿಯ ಅಧ್ಯಕ್ಷರಾಗಿದ್ದಾರೆ. 1992ರಲ್ಲಿ ಶಿಕ್ಷಣ ರಂಗಕ್ಕೆ ನೀಡುತ್ತಿರುವ ಪ್ರೀತಿ ಕಾಳಜಿ ಮುಖ್ಯವಾದದ್ದು. 1992ರಿಂದ ಇವತ್ತಿನವರೆಗೆ ನಿತ್ಯ ನಿರಂತರವಾಗಿ ಅಭಿಮಾನದಿಂದ ಸಹಾಯ ಹಸ್ತ ಚಾಚುತ್ತಾ ಬಂದಿದ್ದಾರೆ. ಇವರ ಈ ಕಾಯಕವು ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಮಾದರಿಯಾಗಿ ನಿಂತಿದೆ. ಹಾಗೆಯೇ ಬಾಲಚಂದ್ರಣ್ಣ ಜಾರಕಿಹೊಳಿಯವರ ಈ ಕಾಯಕವು ಪ್ರತಿಯೊಂದು ರಾಜ್ಯದ ವಿಧಾನಸಭೆ, ವಿಧಾನ ಪರಿಷತ್, ಕೇಂದ್ರದ ಸಂಸತ್ತಿನಲ್ಲಿ ಚರ್ಚೆಯಾಗಿ ಇದೊಂದು ದೇಶದ ಸರ್ವಶ್ರೇಷ್ಠ ಕಾರ್ಯ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಹಾಗೆ ಸರ್ಕಾರಿ ಶಾಲೆಗಳ ಬಲವರ್ಧನೆಯಲ್ಲಿ ಪ್ರೋತ್ಸಾಹಕರಾಗಿ ಸದಾ ನಮ್ಮೊಂದಿಗೆ ನಿಲ್ಲುತ್ತಾರೆ. ಹಾಗೆ ಸರ್ಕಾರಿ ಶಾಲೆಗಳ ಪುನರುಜ್ಜೀವನಕ್ಕೆ ಶಾಸಕರ ಪಾತ್ರ ಅಮೂಲ್ಯ, ಅಮೋಘ, ಅವಿಸ್ಮರಣೀಯ ಎಂದು ಹೇಳಬಹುದು. ಹಾಗೆ ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿಯವರು ಸರ್ಕಾರಿ ಶಾಲೆಗಳಿಗೆ ಅನೇಕ ಕೊಠಡಿಗಳ ನಿರ್ಮಾಣ, ಪೀಠೋಪಕರಣ, ಪಾಠೋಪಕರಣ ಹೀಗೆ ಹತ್ತು ಹಲವು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಹಾಗೆ ಇಂತಹ ಶ್ರೇಷ್ಠ ಕಾರ್ಯ ಇತಿಹಾಸದ ಪುಟಗಳಲ್ಲಿಯೇ ಉಲ್ಲೇಖನ ಎಂದು ಹೇಳುತ್ತಾ ಬಾಲಚಂದ್ರಣ್ಣ ಜಾರಕಿಹೊಳಿಯವರಿಗೆ ಆ ದೇವರು ಇನ್ನಷ್ಟು ಆರೋಗ್ಯ, ಆಯುಷ್ಯ, ನಮ್ಮಂತ ಬಡ ಮಕ್ಕಳ ಬದುಕಿಗೆ ಬೆಳಕಾಗಲಿ ಎಂದು ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಅಲ್ಲ, ಮೆಳವಂಕಿಗೆ ಬಂದಾಗ ಇನ್ನೊಂದು ಮಾತು ಹೇಳಿ ಅದನ್ನ ಹೇಳಬೇಕು. ಏನು ಹೇಳಿದ್ ಹೇಳು? ಅಲ್ಲಲ್ಲ, ಏನು ಹೇಳಿದ್ ನಿಮಗೆ ಹುಡುಗಿಯರಿಗೆ ಅಂದ್ರೆ?
ಬೆಳಗಾವಿ ಹಾಲು.
ಅಲ್ಲಲ್ಲ, ನಾ ಏನು ಹೇಳಿನವಾಗ ಕಲಿತು ನೌಕರಿ ಹತ್ತದಾಗ ಒಟ್ಟ ಮದ್ವೆ ಮಾಡ್ಕೋಬೇಡ ಅಂತ ಹೇಳಿನಿ. ಮನ್ಯಾಗ 18 ವರ್ಷಕ್ಕ ಮನ್ಯಾಗ ತೋರಿಸಿ ಯಾರು ಬರ್ಬೇಡ್ರಿ, 26 ವರ್ಷದಾಗ ಹೇಳಿನ, ಅದನ್ನು ಹೇಳ. ಬ್ಯಾಡ ಬೇಡ ಪಾಪ.